ಜಗದೀಪ್ ಧನ್ಕರ್ ರಾಜೀನಾಮೆ ಪ್ರಹಸನದಲ್ಲಿ ಕನ್ನಡಿಗರಿಬ್ಬರ ಹೆಸರು ಪ್ರಸ್ತಾಪ. ಜಗದೀಪ್ ಧನ್ಕರ್ ರಾಜೀನಾಮೆ ಕೊಡ್ಲಿಕ್ಕೆ ಪರೋಕ್ಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಕಾರಣವಂತೆ. ದೆಹಲಿಯ ಪೊಲಿಟಿಕಲ್ ಕಾರಿಡಾರ್ಗಳಲ್ಲಿ ಯಾರಾಗ್ತಾರೆ ಮುಂದಿನ ಉಪರಾಷ್ಟ್ರಪತಿ ಎನ್ನುವಂತಹ ಚರ್ಚೆಯಲ್ಲಿ ದೇವೇಗೌಡರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ದೇವೇಗೌಡರಲ್ಲದೆ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಹೆಸರುಗಳು ಕೂಡ ಕೇಳಿ ಬರ್ತಾ ಇದಾವೆ. ಮೂರ್ ದಿನವಾದ್ರೂ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟಿದ್ದೇಕೆ, ಕೊಟ್ಟಿದ್ದ ಅಥವಾ ಕೊಡಿಸಿದ್ದ, ಯಾವಾಗ ಆಗ್ತಾರೆ ಮುಂದಿನ ರಾಷ್ಟ್ರಪತಿ, ಯಾರಾಗ್ತಾರೆ, ಬರೇ ಪ್ರಶ್ನೆ ಪ್ರಶ್ನೆ ಪ್ರಶ್ನೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪರಾಷ್ಟ್ರಪತಿಯಾಗಿದ್ದ ಜಗದೀಪ್ ಧನ್ಕರ್ ರಾಜೀನಾಮೆಯಿಂದ ದೆಹಲಿಯ ಪೊಲಿಟಿಕಲ್ ಕಾರಿಡಾರ್ಗಳಲ್ಲಿ ಈಗ ಎರಡು ಮೂರು ರೀತಿಯ ಚರ್ಚೆಗಳು ಆಗ್ತಾ ಇದ್ದಾವೆ. ಒಂದು, ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅಂತ. ಇನ್ನೊಂದು, ಅವರು ರಾಜೀನಾಮೆ ಕೊಟ್ಟಿದ್ದ ಅಥವಾ ಕೊಡಿಸಿದ್ದ ಅನ್ನುವ ರೀತಿನಲ್ಲಿ. ಮೂರನೇದು, ಮುಂದೆ ಯಾರಾಗ್ತಾರೆ ಉಪರಾಷ್ಟ್ರಪತಿ ಅನ್ನುವಂಥದ್ರ ಬಗ್ಗೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆಯ ಪ್ರಹಸನದಲ್ಲಿ ಕನ್ನಡಿಗರಿಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಒಬ್ಬರ ಹೆಸರು ಅವರಿಂದಾಗಿ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ರು ಅಂತ, ಇನ್ನೊಬ್ಬರ ಹೆಸರು ಅವರು ಮುಂದಿನ ಉಪರಾಷ್ಟ್ರಪತಿ ಆಗ್ಬೋದು ಅಂತ. ಎರಡೂ ಹೆಸರುಗಳು ಕೂಡ ಇಂಟ್ರೆಸ್ಟಿಂಗ್. ಅದಲ್ಲದೆ ಉಪರಾಷ್ಟ್ರಪತಿ ಯಾರಾಗ್ತಾರೆ ಅಂತ ಚರ್ಚೆ ಆಗ್ತಿದೆಯಲ್ಲ, ಆ ಹೆಸರುಗಳು ಕೂಡ ಇಂಟ್ರೆಸ್ಟಿಂಗ್. ಆ ಕಾರಣಕ್ಕೋಸ್ಕರ ಇವತ್ತು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಕಡೆವರೆಗೂ ವಿಡಿಯೋ ನೋಡಿ. ಇತ್ತೀಚಿನ ದಿನಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜಕೀಯವಾಗಿ ಬಹಳ ಶಾಕ್ ಕೊಡ್ತಾ ಇದ್ರು. ಬೇರೆ ಪಕ್ಷದವರಿಗೆ, ಅವರ ಪಕ್ಷದವರಿಗೆ, ಮಾಧ್ಯಮದವರಿಗೆ, ಜನಸಾಮಾನ್ಯರಿಗೆ ಅಚ್ಚರಿಯನ್ನ ನೀಡ್ತಾ ಇದ್ರು. ಅಂದ್ರೆ ಯಾವುದೋ ಹೆಸರುಗಳನ್ನ ಯಾವುದೋ ಹುದ್ದೆಗೆ ತರುವ ವಿಷಯಕ್ಕೆ ಸಂಬಂಧಪಟ್ಟಂತೂ ಅಥವಾ ಯಾರನ್ನೋ ಜಾಗ ಖಾಲಿ ಮಾಡಿಸ್ಬೇಕಾದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಶಾಕ್ ಕೊಡ್ತಿದ್ರು ಅಥವಾ ಅಚ್ಚರಿಯನ್ನ ನೀಡ್ತಾ ಇದ್ರು. ಆದ್ರೆ ಉಪರಾಷ್ಟ್ರಪತಿಯಾಗಿದ್ದ ಜಗದೀಪ್ ಧನ್ಕರ್ ದಿಢೀರನೆ ರಾಜೀನಾಮೆ ಕೊಡುವ ಮೂಲಕ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಶಾಕ್ ಕೊಟ್ಟಿದ್ದಾರೆ ಅನ್ನುವಂಥ ಚರ್ಚೆಗಳು ಕೇಳಿಬರ್ತಿದ್ದಾವೆ ದೆಹಲಿಯ ರಾಜಕೀಯ ಪಡಸಾಲೆಯಲ್ಲಿ. ಇದು ಒಂದು ಆಂಗಲ್. ಇನ್ನೊಂದು ಆಂಗಲ್ ಅಂದ್ ಏನಪ್ಪಾ ಅಂದ್ರೆ, ಸ್ವತಃ ಮೋದಿ ಜಗದೀಪ್ ಧನ್ಕರ್ ಅವರಿಂದ ರಾಜೀನಾಮೆ ಕೊಡಿಸಿದ್ದಾರೆ ಅನ್ನುವಂತಹ ಮಾಹಿತಿ. ಬಹಳ ಸಿಂಪಲ್ ಆಗಿ ಹೇಳ್ಬೋದಾದಂತಹ ಒಂದು ವಿಷಯ ಏನಪ್ಪಾ ಅಂದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಥವಾ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಯಾರಾದ್ರೂ ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಆಗ್ಬಿಟ್ರೆ, ಸಣ್ಣದಾಗಿ ಅವ್ರಿಗೇನಾದ್ರೂ ಕಿರಿಕಿರಿ ಅಂತ ಆದ್ರೆ ಅಥವಾ ಅವರ ಮಾತನ್ನ ಕೇಳದೆ ಇದ್ರೆ ಅವರು ಯಾವ ಮುಲಾಜು ಇಲ್ಲದೆ ಅವರನ್ನ ನೀವು ಜಾಗ ಖಾಲಿ ಮಾಡಿ ಅಂತ ಹೇಳ್ತಾರೆ. ಅದೆಂಥದೇ ಹುದ್ದೆ ಇರಲಿ, ನೀವು ರಾಜೀನಾಮೆ ಕೊಟ್ಟು ನಿರ್ಗಮಿಸಿ ಅಂತ ಹೇಳ್ತಾರೆ. ಅಥವಾ ಕೆಲವು ಕೇಸುಗಳಲ್ಲಿ ಆಗ ಹೇಳಕ್ಕಾಗಲ್ಲ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಯಾರೋ ಆರ್ ಎಸ್ ಎಸ್ನ ಹಿನ್ನೆಲೆಯವರು ಬೇರೆ ಬೇರೆ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಇರ್ತಾರೆ, ಅವರಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎನ್ನೋದಾದ್ರೆ ಅವರೇ ರಾಜೀನಾಮೆ ಕೊಡಬೇಕಾದಂತಹ ಪರಿಸ್ಥಿತಿಯನ್ನ ನಿರ್ಮಿಸ್ತಾರೆ. ಅಷ್ಟೇ ಅಲ್ಲ, ರಾಜೀನಾಮೆ ಕೊಟ್ಟು ಹೊರಡುವಾಗ ಯಾವ ಕಾರಣಕ್ಕೋಸ್ಕರ ರಾಜೀನಾಮೆ ಕೊಟ್ಟೆ ಅಂತ ಕಾರಣನೂ ಕೂಡ ಅವರು ಹೇಳಬಾರ್ದು. ಅಂತಹ ವಿಷಮ ಪರಿಸ್ಥಿತಿಯನ್ನ ನಿರ್ಮಿಸ್ತಾರೆ ಅಂತ ಹೇಳಲಾಗ್ತಿದೆ. ಇದು ದೆಹಲಿಯ ಪೊಲಿಟಿಕಲ್ ಕಾರಿಡಾರ್ಗಳಲ್ಲಿ ಜನಜನಿತವಾಗಿರುವಂತಹ ವಿಷಯ. ಜಗದೀಪ್ ಧನ್ಕರ್ ರಾಜೀನಾಮೆ ವಿಷಯದಲ್ಲಿ ಒಂದು, ನಾನು ಮೊದಲು ಹೇಳ್ದಂಗೆ ಅವರೇ ಕೊಟ್ಟು ಹೋಗಿರ್ಬೋದು, ಅಥವಾ ಅವರನ್ನ ಮೋದಿ ಮತ್ತು ಅಮಿತ್ ಶಾ ಜಾಗ ಖಾಲಿ ಮಾಡಿಸಿರ್ಬೋದು. ಇವೆರಡೇ ಆಗಿರ್ಲಿಕ್ಕೆ ಸಾಧ್ಯ ಬಹುತೇಕ. ಈ ರಾಜಕೀಯ ವಲಯದಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ನಾನಾ ರೀತಿಯ ಮಾತುಗಳು ಚರ್ಚೆ ಆಗ್ತಿದಾವೆ. ಅವನ್ನಷ್ಟೇ ನಿಮ್ಮ ಮುಂದೆ ಇಡ್ತೀನಿ. ಖಂಡಿತ ಇದು ಖಚಿತ ಹೀಗೆ ಆಗತ್ತೆ ಅಂತ ನಾನು ಹೇಳಲ್ಲ, ಅಂತ ಭರವಸೆಯನ್ನ ಕೊಡ್ತಾ ಇಲ್ಲ ಇವತ್ತಿನ ವಿಡಿಯೋದಲ್ಲಿ. ಸೊ ಈಗ ನನಗೆ ತಿಳಿದು ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಡ್ಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾರಣ ಅಂತೆ. ನಿಮಗೆ ಬಹಳ ಆಶ್ಚರ್ಯ ಆಗ್ಬೋದು. ಜಗದೀಪ್ ಧನ್ಕರ್ ಬಿಜೆಪಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ಅವ್ರು ಹೇಗೆ ಕಾರಣ ಆಗ್ತಾರೆ ಅಂತ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಷಯ. ಏನಪ್ಪಾ ಅಂದ್ರೆ, ಮೊದಲ ದಿನ ಸಂಸತ್ ಅಧಿವೇಶನದ ಮೊದಲ ದಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ನೋಟಿಸ್ ಕೊಟ್ಟಿದ್ರು. ಅದಕ್ಕೆ ಧನ್ಕರ್ ಅಲೋ ಮಾಡಿದ್ರು. ಅನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡ್ತಾ ನರೇಂದ್ರ ಮೋದಿ ಅವ್ರ ಬಗ್ಗೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಬಗ್ಗೆ, ಗೃಹ ಸಚಿವ ಅಮಿತ್ ಶಾ ಬಗ್ಗೆ, ವಿದೇಶಾಂಗ ಸಚಿವ ಜೈಶಂಕರ್ ಬಗ್ಗೆ, ಕೇಂದ್ರ ಸರ್ಕಾರದ ನಿಲುವುಗಳ ಬಗ್ಗೆ, ನೀತಿ ನಿರೂಪಣೆಯ ಬಗ್ಗೆ ಬಹಳ ತೀಕ್ಷ್ಣವಾದಂತಹ ವಾಗ್ದಾಳಿಯನ್ನು ನಡೆಸಿದ್ರು. ಕೇಂದ್ರ ಸರ್ಕಾರದ ವೈಫಲ್ಯನ್ನ ಎಳೆ ಎಳೆಯಾಗಿ ಬಿಡಿಸಿಟ್ರು. ಇದು ಸಹಜವಾಗಿ ಕೇಂದ್ರ ಸರ್ಕಾರಕ್ಕೆ, ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ರಾಜನಾಥ್ ಸಿಂಗ್ ಅವ್ರಿಗೆ ಮುಜುಗರ ಆಯಿತು, ಮುಖಭಂಗ ಆಯಿತು. ಜಗದೀಪ್ ಧನ್ಕರ್ ಅವರು ಕೇಂದ್ರ ಸರ್ಕಾರವನ್ನ ಕೇಳದೆ ಆಪರೇಷನ್ ಸಿಂಧೂರದ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದೇಕೆ ಎನ್ನುವಂಥ ಪ್ರಶ್ನೆ ಅವರನ್ನ ಕಾಡ್ತು. ಬರೀ ಅಷ್ಟೇ ಅಲ್ಲ, ಏನೇನೋ ಅನುಮಾನಗಳು ಕೂಡ ಬಂತು. ಅಂದ್ರೆ ಯಾವತ್ತೂ ಹೀಗೆ ಮಾಡದೇ ಇದ್ದಂತಹ ಜಗದೀಪ್ ಧನ್ಕರ್ ಹೀಗೇಕೆ ಹಾಗೆ ಮಾಡಿದ್ರು?
ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾದ, ಸಾಮಾನ್ಯವಾಗಿ ಅದು ಲೋಕಸಭೆಯ ಸ್ಪೀಕರ್ ಇರಲಿ ಅಥವಾ ರಾಜ್ಯಸಭೆಯ ಉಪರಾಷ್ಟ್ರಪತಿಯವರು ಇರಲಿ, ಅವ್ರ ಜೊತೆ ಸಂಸದೀಯ ವ್ಯವಹಾರಗಳ ಸಚಿವರು ವ್ಯವಹಾರ ಮಾಡ್ತಿರ್ತಾರೆ. ಅಂದರೆ ಪ್ರಧಾನಮಂತ್ರಿಯ ಸಲಹೆ ಸೂಚನೆಗಳನ್ನು ಅಲ್ಲಿ ಹೇಳ್ತಿರ್ತಾರೆ, ಹೇಗೆ ಹೌಸ್ ನಡಿಬೇಕು ಅನ್ನೋದನ್ನ ಚರ್ಚೆ ಮಾಡ್ತಿರ್ತಾರೆ, ಯಾವ ವಿಷಯಗಳನ್ನ ತೆಗೆದುಕೊಳ್ಬೇಕು, ಯಾವುದನ್ನು ಬಿಡಬೇಕು ಅಂತ. ಏನೇ ಅಂದ್ರೂ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸ್ಪೀಕರ್ ಆಫೀಸ್ಗಳು ಒಂದು ಪೊಲಿಟಿಕಲ್ ಆಫೀಸ್ಗಳಾಗೆ ಬದಲಾಗಿದ್ದಾವೆ, ಯಾವುದೇ ಪಕ್ಷ ಇರಲಿ ಇದು. ಸೊ ಅವರು ಆಡಳಿತ ನಡೆಸುತ್ತಿರುವವರ ನಿರ್ದೇಶನದ ಮೇರೆಗೆ ಕೆಲಸವನ್ನ ಮಾಡ್ತಿರ್ತಾರೆ. ಸೊ ಜಗದೀಪ್ ಧನ್ಕರ್ ಇವ್ಯಾವುದನ್ನೂ ಲೆಕ್ಕಿಸದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅವರು ಸರ್ಕಾರದ ಮೇಲೆ ವಾಗ್ದಾಳಿಯನ್ನ ಮಾಡಿದ್ರು. ಇದರಿಂದ ಸರ್ಕಾರ ಮುಜುಗರ ಅನುಭವಿಸ್ಬೇಕಾಯ್ತು ಅನ್ನುವ ಕಾರಣಕ್ಕೋಸ್ಕರ ಜಗದೀಪ್ ಧನ್ಕರ್ ಅವರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಿದ್ದಾರೆ ಅನ್ನುವಂಥ ಚರ್ಚೆಗಳು ದೆಹಲಿನಲ್ಲಿ ಕೇಳಿಬರ್ತಾ ಇದ್ದಾವೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಪದಚ್ಯುತಗೊಳಿಸಬೇಕು ಅಂತ ವಿಪಕ್ಷಗಳ ಅರವತ್ತೈದು ಸಂಸದರು ನೋಟಿಸ್ ಕೊಟ್ಟಿದ್ರು. ಅದ್ರ ಚರ್ಚೆ ಆಗಬೇಕಾಗಿತ್ತು. ಅಂತಹ ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಜಗದೀಪ್ ಧನ್ಕರ್ ಅವರು ರಾಜೀನಾಮೆಯನ್ನ ಕೊಟ್ಟರು. ಇದು ಕೂಡ ಸರ್ಕಾರಕ್ಕೆ ಮುಜುಗರ ಆಯಿತು. ಯಾಕೆಂದ್ರೆ ವಿಪಕ್ಷಗಳ ನಿಲುವು ಏನೇ ಇರಲಿ, ಸರ್ಕಾರದ ನಿಲುವು ಇನ್ನೊಂದು ಬೇರೆ ಇತ್ತು. ಈ ಸಂದರ್ಭದಲ್ಲಿ ಜಗದೀಪ್ ಧನ್ಕರ್ ಅವರು ಇಶ್ಯೂವನ್ನ ಸರಿಯಾಗಿ ಹ್ಯಾಂಡಲ್ ಮಾಡಬೇಕಿತ್ತು. ಆದ್ರೆ ಅವರು ರಾಜೀನಾಮೆ ಕೊಟ್ಟು ಸರ್ಕಾರಕ್ಕೆ ಮುಜುಗರವನ್ನ ತಂದ್ರು ಅನ್ನುವಂತಹ ಕಾರಣ ಇದೆಯಂತೆ. ಅದು ಕೂಡ ಅವರಿಗೆ ರಾಜೀನಾಮೆ ಕೊಡ್ಲಿಕ್ಕೆ ಕೊಡಿ ಅಂತ ಹೇಳಲಿಕ್ಕೆ ಇರುವಂತ ಇನ್ನೊಂದು ಕಾರಣ ಅಂತ ಹೇಳ್ತಿದ್ದಾರೆ. ಆ ತರದ ಚರ್ಚೆ ನಡೀತಾ ಇದೆ ದೆಹಲಿನಲ್ಲಿ. ಇವೆರಡು ಕಾರಣಗಳಾಯ್ತಾ? ಅದರಲ್ಲಿ ರಾಜೀನಾಮೆ ಕೊಡ್ಲಿಕ್ಕೆ ಕನ್ನಡಿಗರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾರಣ ಅನ್ನುವಂತಹ ಚರ್ಚೆಗಳು ನಡೆದ್ವಾ. ಇನ್ನೊಂದು, ಮುಂದೆ ಯಾರಾಗ್ತಾರೆ ಉಪರಾಷ್ಟ್ರಪತಿ ಅನ್ನುವಂಥ ವಿಷಯದಲ್ಲೂ ಕೂಡ ಇನ್ನೊಬ್ಬ ಕನ್ನಡಿಗನ ಹೆಸರು ಕೇಳಿ ಬರ್ತಿದೆ. ಅದು ಮಾಜಿ ಪ್ರಧಾನಿ H D Deve Gowda. H D ದೇವೇಗೌಡರ ಇತ್ತೀಚಿನ ನಡೆಗಳನ್ನ ನುಡಿಗಳನ್ನ ಗಮನಿಸಿದ್ರೆ ಅಚ್ಚರಿ ಪಡುವಂಗಿಲ್ಲ. ಯಾಕೆಂದ್ರೆ ಅವರು ಬಿಜೆಪಿಯವರೇ ನಾಚಿ ನೀರಾಗೋ ರೀತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಹೊಗಳ್ತಿರ್ತಾರೆ. ಮತ್ ನಿಜಕ್ಕೂ ಕೂಡ ಮೋದಿಯವ್ರ ಜೊತೆ ಬಹಳ ಆಪ್ತತೆಯನ್ನ ಕಾಪಾಡ್ಕೊಂಡಿದ್ದಾರೆ. ದೇವೇಗೌಡರ ಬಳಿ ಸಂಖ್ಯೆ ಇಲ್ಲದೆ ಇರ್ಬೋದು, ಅವರು ಲೋಕಸಭೆಯಲ್ಲಿ ಬರೀ ಎರಡು ಸ್ಥಾನ ಇದೆ, ರಾಜ್ಯಸಭೆಯಲ್ಲಿ ಜೆ ಡಿ ಎಸ್ಗೆ ಒಂದು ಸ್ಥಾನ ಇದೆ. ಆದ್ರೆ ದೇವೇಗೌಡರಿಗೆ ಒಂದು ಸ್ಟೇಚರ್ ಇದೆಯಲ್ಲ, ಮಾಜಿ ಪ್ರಧಾನಿ ಎನ್ನುವಂತಹ ಸ್ಟೇಚರ್. ಸೊ ಆ ಕಾರಣಕ್ಕೋಸ್ಕರ ದೇವೇಗೌಡರ ಹೆಸರನ್ನ ಕನ್ಸಿಡರ್ ಮಾಡ್ಬೋದು. ಇಡೀ ದಕ್ಷಿಣ ಭಾರತಕ್ಕೆ ಒಂದು ಮೆಸೇಜ್ ಅನ್ನ ಕಳಿಸ್ಬೋದು, ಕರ್ನಾಟಕಕ್ಕೆ ಮುಂದಿನ ಚುನಾವಣೆಯಲ್ಲಿ ಇದು ಅನುಕೂಲ ಆಗ್ಬೋದು. ಒಂದೊಮ್ಮೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಧಿಕಾರಕ್ಕೆ ಬಂದಾಗ ಕುಮಾರಸ್ವಾಮಿ ಅವರನ್ನ ಸುಮ್ಮನಿರಿಸಲಿಕ್ಕೆ ಅನುಕೂಲ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕೊಡ್ಬೋದು ಅಂತ ಚರ್ಚೆಗಳು ನಡೀತಿದಾವೆ.
ಇದು ಎಷ್ಟು ಮಟ್ಟಿಗೆ ಸೀರಿಯಸ್ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ವೀಕ್ಷಕರೇ. ಬಟ್ ಇಂಟ್ರೆಸ್ಟಿಂಗ್ಲಿ ಹಂಗೆ ನಡೀತಿದೆ. ಆ ಕಾರಣಕ್ಕೋಸ್ಕರ ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟೆ. ಅದಲ್ಲದೆ ಏನು ಬೇರೆ ವಿಷಯಗಳ ಚರ್ಚೆ ಆಗ್ತಿದೆ, ಬೇರೆ ಹೆಸರುಗಳ ಚರ್ಚೆ ಆಗ್ತಿದಾವಲ್ಲ, ಅವು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದ್ದಾವೆ. ಅಂತ ಹೆಸರುಗಳ ಪೈಕಿ ನಿತೀಶ್ ಕುಮಾರ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಬಿಹಾರದಿಂದ ಒಕ್ಕಲೆಬ್ಬಿಸ್ಬೇಕು, ಅಲ್ಲಿ ಬಿಜೆಪಿ ಹಿಡಿತ ಸಾಧಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಉಪರಾಷ್ಟ್ರಪತಿ ಹುದ್ದೆಯನ್ನ ಆಫರ್ ಮಾಡ್ತಿದೆ ಬಿಜೆಪಿ ಅಂತ ಹೇಳಿ ಚರ್ಚೆ ಆಗ್ತಿದೆ. ಒನ್ಸ್ ಅಗೇನ್ ಅದೆಷ್ಟು ಮಟ್ಟಿಗೆ ಗಟ್ಟಿ ಅಂತದ ಗೊತ್ತಿಲ್ಲ. ನೆಕ್ಸ್ಟ್, ಕಾಂಗ್ರೆಸ್ನ ಸಂಸದ, ಲೋಕಸಭಾ ಸಂಸದರು ಇವರು ಶಶಿ ತರೂರ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದು ಶಶಿ ತರೂರ್ ಮೇಲಿನ ಪ್ರೀತಿಯಿಂದ ಆಗ್ತಿರುವಂತ ಕೆಲಸ ಅಲ್ಲ, ಅಥವಾ ಅವ್ರಿಗೆ ಕೊಟ್ಟಿರುವಂತ ಆಫರ್ ಅಲ್ಲ. ಕಾಂಗ್ರೆಸ್ಗೆ ಮುಜುಗರವನ್ನು ಉಂಟು ಮಾಡಬೇಕು, ಮುಖಭಂಗವನ್ನು ಉಂಟು ಮಾಡಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಕೇರಳದಲ್ಲಿ ಬಿಜೆಪಿ ಒಂದು ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತೇಳಿ ಮಾಡ್ತಿರುವಂಥ ತಂತ್ರಗಾರಿಕೆ ಅಂತ ಹೇಳಲಾಗ್ತಿದೆ. ನಾನು ಮೊದಲೇ ಹೇಳಿದ್ನಲ್ಲ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಯಾವ್ಯಾವ ರೀತಿಯ ಶಾಕ್ ಕೊಡ್ತಾರೋ, ಯಾವ್ಯಾವ ರೀತಿಯ ಅಚ್ಚರಿಗಳನ್ನ ನೀಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಶಶಿ ತರೂರ್ ಅವರನ್ನ ಕನ್ಸಿಡರ್ ಮಾಡಿದ್ರು ಮಾಡ್ಬೋದು. ಇದಾದ್ಮೇಲೆ ಕೇಳಿ ಬರ್ತಿರುವ ಇನ್ನೊಂದು ಹೆಸರೇನಪ್ಪಾ ಅಂತಂದ್ರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು. ಅವರೀಗ ಕೇಂದ್ರ ಸಚಿವರು, ಜೊತೆಗೆ ಬಿಜೆಪಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಬಹಳ ಆಪ್ತರು. ಕಳೆದ ಲೋಕಸಭಾ ಚುನಾವಣೆಗೂ ಮೊದಲು ಬಿಜೆಪಿ ಈಗ ಸ್ವತಂತ್ರವಾಗಿ ಬೆಳೆದಿದೆ, ಆರ್ ಎಸ್ ಎಸ್ನ ಬೆಂಬಲ ಅಗತ್ಯ ಇಲ್ಲ ಅನ್ನೋ ಕಂಟೆಕ್ಸ್ಟ್ ಅಲ್ಲಿ ಮಾತನಾಡಿದ್ರು. ಅಷ್ಟರ ಮಟ್ಟಿಗೆ ಆ ಬಿಜೆಪಿ ಬೆಳವಣಿಗೆಯ ಕ್ರೆಡಿಟ್ ಅನ್ನ ಮೋದಿಗೆ ಸಮರ್ಪಣೆ ಮಾಡಿದ್ರು ಜೆ ಪಿ ನಡ್ಡಾ. ಮತ್ತು ಮೋದಿ ಮತ್ತು ಅಮಿತ್ ಶಾ ಹೇಳಿದಂತಹ ಗೆರೆಯನ್ನ ದಾಟುವವರಲ್ಲ ನಡ್ಡಾ ಅನ್ನುವಂಥ ಮಾಹಿತಿಗಳು ಇವೆ. ಅದರಿಂದಾಗಿ ನಡ್ಡಾ ಅವರನ್ನ ಕನ್ಸಿಡರ್ ಮಾಡ್ಬೋದು. ಅಂದ್ರೆ ಈಗ ಇನ್ನೇನು ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ತೆರವಾಗ್ತಾರೆ, ಅಲ್ಲಿಂದ ಬೇರೆ ಅಧ್ಯಕ್ಷರು ಬರ್ತಾರೆ, ಅವರಿಗೆ ಮತ್ತೊಂದು ಮಹತ್ವದ ಹುದ್ದೆ ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಅವ್ರಿಗೆ ಉಪರಾಷ್ಟ್ರಪತಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡೇ ಎರಡು ಹೆಸರಿದಾವೆ. ಇನ್ನೂ ಒಳಗಡೆ ಇನ್ನು ಎಷ್ಟು ಹೆಸರುಗಳು ಚರ್ಚೆ ಆಗ್ತಿದಾವೋ, ಯಾರಾಗ್ತಾರೋ ಗೊತ್ತಿಲ್ಲ. ಬಟ್ ಮೇಲ್ನೋಟಕ್ಕೆ ದೆಹಲಿಯಲ್ಲಿ ಕೇಳಿ ಬರ್ತಿರುವಂಥ ಹೆಸರುಗಳನ್ನ ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಆ ಪೈಕಿ ಇನ್ನೆರಡಿದಾವೆ. ಅದರಲ್ಲಿ ಸದ್ಯ ರಾಜ್ಯಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡ್ತಿರುವಂಥ ಹರಿವಂಶ ಅವರ ಹೆಸರು ಕೇಳಿ ಬರ್ತಿದೆ. ಅಂದ್ರೆ ಅವ್ರನ್ನ ಇಲ್ಲಿವರೆಗೆ ನೋಡಿದಾರಲ್ಲ, ಓಕೆ ಈ can manage ಅಂತ ಅನ್ಸಿರ್ಬೋದು, ಜೊತೆಗೆ ಅವರನ್ನ ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಅನ್ಸಿರ್ಬೋದು. ಹಾಗಾಗಿ ಅವ್ರ ಹೆಸರನ್ನ ಕನ್ಸಿಡರ್ ಮಾಡ್ಬೋದು ಅಂತ ಹೇಳಲಾಗ್ತಿದೆ. ಕಡೆಯದಾಗಿ ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಹೆಸರು. ಅದು ಯಾರಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಹೆಸರು.
ಚಂದ್ರಚೂಡ್ ಮತ್ತು ಮೋದಿ ಅವರ ಆಪ್ತತೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಚಂದ್ರಚೂಡ್ ಸಿಟ್ಟಿಂಗ್ ಜಡ್ಜ್ ಆಗಿದ್ದಾಗ ಅವರ ಮನೆಯ ಗಣೇಶನ ಪೂಜೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೋಗಿದ್ರು. ಆಗ ಬಹಳ ಚರ್ಚೆ ಆಗ್ತು, ವಿವಾದ ವಿವಾದದ ಸ್ವರೂಪವನ್ನು ಪಡ್ಕೊಂಡಿತ್ತು ಆ ಸಂಗತಿ. ಈಗ ಅವರನ್ನ ಕನ್ಸಿಡರ್ ಮಾಡಬಹುದು ಅನ್ನುವಂಥ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಿಂದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ರಂಜನ್ ಗೊಗೊಯ್ ಅವರನ್ನ ಅನಂತರದಲ್ಲಿ ರಾಜ್ಯಸಭೆಯ ಮೆಂಬರನ್ನು ಮಾಡಿತ್ತು ಬಿಜೆಪಿ ಸರ್ಕಾರ, ಇದೇ ಮೋದಿ ಸರ್ಕಾರ. ಹಾಗಾಗಿ ಚಂದ್ರಚೂಡ್ ಅವರನ್ನ, ಚಂದ್ರಚೂಡ್ ಬಹಳ ಮಹತ್ವದ ತೀರ್ಪುಗಳನ್ನ ನೀಡಿದ್ದಾರೆ ಅವರ ಅವಧಿನಲ್ಲಿ, ಮೋದಿ ರಿಜಿಮ್ನಲ್ಲಿ. ಹಾಗಾಗಿ ಚಂದ್ರಚೂಡ್ ಅವರನ್ನೂ ಕೂಡ ಕನ್ಸಿಡರ್ ಮಾಡಬಹುದು ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. I am not sure, ಗೊತ್ತಿಲ್ಲ ಏನಾಗತ್ತೆ ಅಂತ, ಯಾರಾಗತ್ತೆ ಅಂತ. ಒನ್ಸ್ ಅಗೈನ್ ಯಾವ ಕಾರಣಕ್ಕೋಸ್ಕರ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಈವರೆಗೆ ಕಾರಣ ಗೊತ್ತಿಲ್ಲ. ನಾನು ಫಸ್ಟೇ ಹೇಳಿದ್ನಲ್ಲ, ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟು ಮೂರು ದಿನ ಆಯಿತು. ಅವರು ಕೊಟ್ಟಿದ್ದೇಕೆ, ಕೊಟ್ಟಿದ್ದ, ಕೊಡಿಸಿದ್ದ, ಯಾರಾಗ್ತಾರೆ, ಯಾವಾಗ ಆಗ್ತಾರೆ, ಯಾವ ಕ್ಲೂ ಕೂಡ ಇಲ್ಲ. ಚರ್ಚೆಗಳು ಮಾತ್ರ ನಡೀತಾನೆ ಇದ್ದಾವೆ. ಜೊತೆಗೆ ಪ್ರಶ್ನೆ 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 ಅಷ್ಟು ಮಾತ್ರ ಉಳಿದಿದ್ದಾವೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗ್ಸೋಕ್ ಮುನ್ನ ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ, share ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ಕನ್ನಡಿಗರ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ದೇವೇಗೌಡರು ಅದನ್ನ ಒಪ್ತಾರಾ, ದೇವೇಗೌಡರಿಗೆ ಅಂತ ಅವಕಾಶ ಬರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.